ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಕಿಷ್ಕಿಂಧಾಕಾಂಡದಲ್ಲಿ ವರ್ಷ ಕಾಲವು ಕಳೆಯುತ್ತಾ ಬಂದುದನ್ನು ನೋಡಿ ಹನುಮಂತನು ಸುಗ್ರೀವನಿಗೆ ರಾಮಕಾರ್ಯವನ್ನು ಜ್ಞಾಪಿಸಿದುದು. ಸುಗ್ರೀವನು ನೀಲನನ್ನು ಕರೆದು ಸಮಸ್ತ ಸೈನ್ಯಗಳನ್ನು ಕರೆಯುವಂತೆ ನಿಯಮಿಸಿದುದು ಎಂಬ ಇಪ್ಪತ್ತೊಂಬತ್ತನೆಯ ಸರ್ಗಕ್ಕೆ ಸ್ವಾಗತ. ಕ್ರಮ ಕ್ರಮವಾಗಿ ಮಳೆಗಾಲವು ಕಳೆಯುತ್ತಾ ಬಂದಿತು. ಆಕಾಶದಲ್ಲಿ ಮಿಂಚುಗಳು ಮೇಘಗಳು ತಗ್ಗುತ್ತಾ ಬಂದವು. ದಿಕ್ಕುಗಳೆಲ್ಲವೂ ಸ್ವಚ್ಛವಾದವು. ಸಾರಸ ಪಕ್ಷಿಗಳು ಕೂಗಿಡಲಾರಂಭಿಸಿದವು. ಬೆಳದಿಂಗಳನ್ನು ಲೇಪಿಸಿದಂತೆ ಆಕಾಶವು ಸ್ವಚ್ಛವಾಗುತ್ತಾ ಬಂದಿತು. ಅತ್ತಲಾಗಿ ಕಿಷ್ಕಿಂಧೆಯಲ್ಲಿ ತನ್ನ ಶತ್ರುವಾದ ವಾಲಿಯನ್ನು ಕೊಲ್ಲಿಸಿ ರಾಜ್ಯಸಿದ್ಧಿಯನ್ನು ಹೊಂದಿದ ಸುಗ್ರೀವನು ಕೂಡ ರತ್ನ ವಸ್ತ್ರಾಭರಣಗಳೇ ಮೊದಲಾದ ಸಮಸ್ತ ಭೋಗ ಸಾಮಗ್ರಿಗಳನ್ನು ಸಮೃದ್ಧವಾಗಿ ಪಡೆದು ಸುಖಿಸುತ್ತಿದ್ದನು. ಅವನ ಮನೋರಥಗಳೆಲ್ಲವೂ ಸಂಪೂರ್ಣವಾಗಿ ಈಡೇರಿದವು. ಯಾವಾಗಲೂ ಸ್ತ್ರೀಯರೊಡನೆ ಕಾಮಸುಖದಲ್ಲಿಯೇ ಮಗ್ನನಾಗಿದ್ದನು. ತನ್ನ ಪತ್ನಿಯಾದ ರುಮೆಯನ್ನು, ತಾನು ಬಹುಕಾಲದಿಂದ ಕಣ್ಣಿಟ್ಟು ಕಾದಿದ್ದ ತಾರೆಯನ್ನು ಕೈವಶ ಮಾಡಿಕೊಂಡು ಅವರೊಡನೆ ಅಹೋರಾತ್ರವೂ ಸುಖಿಸುತ್ತಿದ್ದನು. ಹೀಗೆ ಸುಗ್ರೀವನು ಕೃತಾರ್ಥನಾಗಿ ಮನಸ್ಸಿನಲ್ಲಿ ಯಾವುದೊಂದು ಚಿಂತೆಯೂ ಇಲ್ಲದೆ ಕಾಮುಕರ ಮಾರ್ಗವನ್ನು ಅನುಸರಿಸಿ ಧರ್ಮಾರ್ಥಗಳೆರಡರಲ್ಲಿಯೂ ಅಷ್ಟಾಗಿ ಶ್ರದ್ಧೆಯಿಲ್ಲದೆ ಕಾಮ ಪುರುಷಾರ್ಥವೊಂದರಲ್ಲಿಯೇ ನೆಟ್ಟ ಮನಸ್ಸುಳ್ಳವನಾಗಿದ್ದನು. ರಾಜ್ಯ ಕಾರ್ಯಗಳೆಲ್ಲವನ್ನೂ ಮಂತ್ರಿಗಳ ಮೇಲೆ ಹೊರಿಸಿಬಿಟ್ಟನು. ಆ ಮಂತ್ರಿಗಳು ಹೇಗೆ ನಡೆಸುವರು ಎಂಬುದನ್ನು ಪರಾಮರ್ಶಿಸುತ್ತಿರಲಿಲ್ಲ. ನಂದನವನದಲ್ಲಿ ಅಪ್ಸರಸ್ಸುಗಳೊಡನೆ ಕ್ರೀಡಿಸುತ್ತಿರುವ ದೇವೇಂದ್ರನಂತೆ ಅನವರತವು ಸ್ತ್ರೀಯರೊಡನೆ ವಿಹರಿಸುತ್ತಾ ರಾಜ್ಯದ ಚಿಂತೆಯನ್ನೇ ಬಿಟ್ಟು ಬಿಟ್ಟನು. ಆಗ ಹನುಮಂತನು ಸುಗ್ರೀವನು ಕೇವಲ ಕೇವಲ ಕಾಮವೃತ್ತನಾಗಿರುವುದನ್ನು, ಆಕಾಶವು ನಿರ್ಮಲವಾಗಿರುವುದನ್ನು ನೋಡಿದನು. ಭಾವಿ ಕಾರ್ಯವನ್ನು ತಿಳಿದವನಾಗಿಯೂ ಕಾರ್ಯಕಾರ್ಯಗಳ ತತ್ವವನ್ನು ಬಲ್ಲವನಾಗಿಯೂ ಕಾಲೋಚಿತಗಳಾದ ಧರ್ಮ ವಿಶೇಷಗಳನ್ನು ಅರಿತವನಾಗಿಯೂ ಇದ್ದ ಆ ಹನುಮಂತನು ಮುಂದೆ ನಡೆಸಬೇಕಾದುದೇನೆಂಬುದನ್ನು ತನ್ನ ಮನಸ್ಸಿನಲ್ಲಿ ನಿಶ್ಚಯಿಸಿಕೊಂಡು ಸುಗ್ರೀವನನ್ನು ನೋಡುವುದಕ್ಕಾಗಿ ಬಂದನು. ಈತನು ಮಾತು ಬಲ್ಲವನಾದುದರಿಂದ ಯುಕ್ತಿಯುಕ್ತವಾಗಿಯೂ ಹಿತವಾಗಿಯೂ ಕಿವಿಗಿಂಪಾಗಿಯೂ ಇರುವ ಮಾತುಗಳಿಂದ ರಾಜನಾದ ಸುಗ್ರೀವನನ್ನು ಮೊದಲು ಪ್ರಸನ್ನನಾಗಿ ಮಾಡಿಕೊಂಡು ಆಮೇಲೆ ಅವನಿಗೆ ಹಿತವಾಗಿಯೂ ಯಥಾರ್ಥವಾಗಿಯೂ ಸಾಮಯುಕ್ತವಾಗಿಯೂ ಧರ್ಮಾರ್ಥಗಳಿಂದಲೂ ನ್ಯಾಯದಿಂದಲೂ ಕೂಡಿದುದಾಗಿಯೂ ತನಗೆ ಆತನಲ್ಲಿರುವ ಸ್ನೇಹವಾತ್ಸಲ್ಯಗಳಿಗೆ ತಕ್ಕುದಾಗಿಯೂ ನಂಬಿಕೆಯನ್ನು ಹುಟ್ಟಿಸತಕ್ಕುದಾಗಿಯೂ ಇರುವ ಮಾತನ್ನು ಹೇಳತೊಡಗಿದನು.
ಎಲೈ ಕಪಿರಾಜನೇ, ನಿನಗೆ ರಾಜ್ಯವು ಕೈ ಸೇರಿತು. ನೀನು ಅಪಾರವಾದ ಕೀರ್ತಿಯನ್ನು ಹೊಂದಿದೆ. ನಿನ್ನ ಕುಲಕ್ರಮಾಗತವಾದ ರಾಜ್ಯಶ್ರೀಯನ್ನು ಹೆಚ್ಚಿಸಿಕೊಂಡುದಾಯಿತು. ಇಷ್ಟಾದರೂ ಇದರಿಂದಲೇ ನೀನು ಕೃತಾರ್ಥನಾದೆನೆಂದು ಎಣಿಸಬಾರದು. ನೀನು ನಡೆಸಬೇಕಾದ ಪ್ರಧಾನ ಕಾರ್ಯವೊಂದು ಇನ್ನೂ ಉಳಿದಿರುವುದು. ಅದೇನೆಂದು ಬಲ್ಲೆಯ? ಮಿತ್ರ ಸಂಗ್ರಹವು. ಇನ್ನು ಮೇಲೆ ನೀನು ಆ ಕಾರ್ಯಕ್ಕೆ ಪ್ರಯತ್ನಿಸಬೇಕು. ಯಾವನು ಕಾಲವನ್ನರಿತು ಮಿತ್ರರೊಡನೆ ಸೇರಿ ಅವರವರ ಮನಸ್ಸಿಗೆ ಕಿಂಕೃತಿಯುಂಟಾಗದಂತೆ ಸರಿಯಾಗಿ ನಡೆದುಕೊಳ್ಳುವನು, ಅವನ ರಾಜ್ಯವು ಖ್ಯಾತಿಯು ಪರಾಕ್ರಮವೂ ಮೇಲೆ ಮೇಲೆ ವೃದ್ಧಿ ಹೊಂದುವವು. ಯಾವ ರಾಜನಿಗೆ ಭಂಡಾರವು ಸೇನೆಯು ಮಿತ್ರರು ನಡತೆಯು ಲೋಪವಿಲ್ಲದೆ ಚೆನ್ನಾಗಿ ಹೊಂದಿರುವವು, ಅವನು ದೊಡ್ಡ ರಾಜ್ಯಕ್ಕೆ ಅಧಿಪತಿಯಾಗುವನು. ನೀನು ಸದಾಚಾರ ಸಂಪನ್ನನಾಗಿಯೂ ಸನ್ಮಾರ್ಗ ಪ್ರವೃತ್ತನಾಗಿಯೂ ಇರುವುದರಿಂದ ಮೊದಲು ನಿನ್ನ ಮಿತ್ರರ ಕೋಡಿ ಕೋರಿಕೆಗಳನ್ನು ಈಡೇರಿಸಿಕೊಟ್ಟು ಅವರನ್ನು ಸಂತೋಷಪಡಿಸಬೇಕು. ಯಾವನು ತನ್ನ ಸಮಸ್ತ ಕಾರ್ಯಗಳನ್ನಾದರೂ ಬಿಟ್ಟು ಆದರದಿಂದಲೂ ಉತ್ಸಾಹದಿಂದಲೂ ತನ್ನ ಮಿತ್ರರ ಕಾರ್ಯವನ್ನು ಎಡಬಿಡದೆ ನಡೆಸುತ್ತಿರುವನು, ಅವನು ಯಾವ ಅನರ್ಥಗಳನ್ನಾದರೂ ತಪ್ಪಿಸಿಕೊಳ್ಳಬಹುದು. ಯಾವನು ಮಿತ್ರರ ಕಾರ್ಯಗಳನ್ನು ಸಕಾಲದಲ್ಲಿ ನಡೆಸದೆ ಅಲಕ್ಷ್ಯದಿಂದಿರುವನು, ಅವನು ಕಾಲಾಂತರದಲ್ಲಿ ಅವರಿಗಾಗಿ ಎಷ್ಟೇ ದೊಡ್ಡ ಕಾರ್ಯಗಳನ್ನು ನಡೆಸಿದರೂ ನಡೆಸದಂತೆಯೇ ಆಗುವುದು. ಎಲೈ ವೀರನೇ, ಇದುವರೆಗೆ ನಾನು ಸಾಮಾನ್ಯವಾಗಿ ಹೇಳಿದೆನು, ವ್ಯಕ್ತವಾಗಿಯೇ ತಿಳಿಸುವೆನು ಕೇಳು. ಈಗ ನಾವು ಮೊದಲು ನಡೆಸಬೇಕಾದ ಮಿತ್ರ ಕಾರ್ಯವು ರಾಮನ ಕಾರ್ಯವೇ ಹೊರತು ಬೇರೆಯಲ್ಲ. ಸೀತೆಯನ್ನು ಹುಡುಕಿಸಬೇಕಾದುದೇ ಅವನಿಗಾಗಿ ಈಗ ನಾವು ಮಾಡಬೇಕಾದ ಸಹಾಯವು. ಎಲೈ ವೀರನೇ, ಈಗ ನೀನು ಅವಶ್ಯವಾಗಿ ನಡೆಸಬೇಕಾದ ಈ ಮಿತ್ರ ಕಾರ್ಯಕ್ಕೂ ಕೂಡ ಕಾಲವು ಮೀರಿ ಹೋಗುತ್ತಾ ಬಂದಿರುವುದು. ಪ್ರಾಜ್ಞನಾದ ರಾಮನು ಕಾಲಜ್ಞನಾಗಿಯೂ ಸೀತೆಯನ್ನು ಪಡೆಯುವುದಕ್ಕಾಗಿ ಅತ್ಯಾತುರವುಳ್ಳವನಾಗಿಯೂ ಇದ್ದರೂ ನಿನ್ನ ಮನಸ್ಸನ್ನು ನೋಯಿಸದೆ ಅದನ್ನು ಅನುಸರಿಸಿಯೇ ಹೋಗಬೇಕೆಂಬ ದಯಾ ಸ್ವಭಾವವುಳ್ಳವನಾದುದರಿಂದ ಈಗ ಮೀರಿ ಹೋದ ಸ್ವಲ್ಪ ಕಾಲಕ್ಕಾಗಿ ಆತನು ನಿನ್ನನ್ನು ಆಕ್ಷೇಪಿಸಲಾರನು. ಆ ರಾಮನು ಸಾಮಾನ್ಯನೆಂದು ಎಣಿಸಬೇಡ. ಮಹಾವಂಶದಲ್ಲಿ ಹುಟ್ಟಿ ತನ್ನ ನಡತೆಯಿಂದ ಆ ವಂಶಕ್ಕೇ ಒಂದು ಮೇಲ್ಮೆಯನ್ನು ಉಂಟು ಮಾಡಿರುವನು. ನಮಗೆ ಯಾವಾಗಲೂ ಆಪ್ತನಾಗಿರುವನು, ಎಣೆಯಿಲ್ಲದ ಮಹಿಮೆಯುಳ್ಳವನು. ನಿನ್ನಲ್ಲಿಯೂ ಆತನಂತೆಯೇ ಅಸಾಧಾರಣವಾದ ಗುಣಗಳು ತುಂಬಿರುವವು. ಆದುದರಿಂದ ರಾಮನ ಕಾರ್ಯವನ್ನು ನೀನು ತಪ್ಪದೆ ಈಗಲೇ ನಡೆಸಬೇಕು. ಅವನು ಮೊದಲು ನಿನ್ನ ಕಾರ್ಯವನ್ನು ನಡೆಸಿಕೊಟ್ಟಿರುವನಲ್ಲವೇ? ಆ ಕೃತಜ್ಞತೆಯನ್ನಾದರೂ ನೀನು ಮನಸ್ಸಿನಲ್ಲಿಟ್ಟು ಸೀತೆಯನ್ನು ಹುಡುಕುವುದಕ್ಕಾಗಿ ವಾನರ ಸೈನ್ಯವನ್ನು ಕಳುಹಿಸು. ಈಗಲೇ ಕಾಲಾತಿಕ್ರಮವಾಗಿದ್ದರೂ ಚಿಂತೆಯಿಲ್ಲ.
ರಾಮನು ಕೋಪದಿಂದ ಬಂದು ನಮ್ಮನ್ನು ನಿರ್ಬಂಧಿಸುವುದಕ್ಕೆ ಮೊದಲೇ ನಾವು ಆ ಕಾರ್ಯದಲ್ಲಿ ಪ್ರವರ್ತಿಸಿಕೊಟ್ಟರೆ ನಮ್ಮ ದೋಷವು ಅಷ್ಟಾಗಿ ಹೊರಬೀಳದು. ಈಗಲೂ ನಾವು ಸುಮ್ಮನಿದ್ದು ಅವನು ಬಂದು ಪ್ರೇರಿಸಿದ ಮೇಲೆ ಆ ಕಾರ್ಯವನ್ನು ಆರಂಭಿಸಿದರೆ ಆಗ ದೋಷಭಾಗಿಗಳಾಗುವೆವು. ಎಲೈ ವಾನರೇಂದ್ರನೇ, ಯಾವುದೊಂದು ಉಪಕಾರವನ್ನು ಮಾಡದವರಿಗೆ ಕೂಡ ನೀನು ಉಪಕರಿಸುವ ಸ್ವಭಾವವುಳ್ಳವನು. ಹೀಗಿರುವಾಗ ನಿನಗೆ ರಾಜ್ಯವನ್ನು ಧನವನ್ನು ಕೊಟ್ಟು ಮಹೋಪಕಾರವನ್ನು ಮಾಡಿದ ಆ ರಾಮನ ವಿಷಯದಲ್ಲಿ ನೀನು ಕೃತಜ್ಞತೆಯನ್ನು ತೋರಿಸಬೇಕೆಂಬುದನ್ನು ಹೇಳಬೇಕೇ? ರಾಮನ ಕಾರ್ಯವನ್ನು ನಡೆಸುವ ವಿಷಯದಲ್ಲಿ ನೀನು ಶಕ್ತಿ ಇಲ್ಲದವನಲ್ಲ, ನಿನ್ನ ಪರಾಕ್ರಮವು ಕಡಿಮೆಯಾದುದಲ್ಲ. ಅಸಂಖ್ಯಾತವಾದ ವಾನರ ಬಲ್ಲೂಕ ಸಮೂಹವು ನಿನ್ನ ಅಧೀನವಾಗಿರುವುದು. ಇಷ್ಟು ಸಹಾಯ ಸಂಪತ್ತಿರುವಾಗಲೂ ನೀನು ಆ ರಾಮನ ಮನೋರಥವನ್ನು ಈಡೇರಿಸದೆ ಸುಮ್ಮನಿರುವುದೇಕೆ? ಎಲೈ ಕಪಿಸಾರ್ವಭೌಮನೇ, ರಾಮನು ತನ್ನಿಂದ ಸಾಧ್ಯವಾಗದುದಕ್ಕಾಗಿ ನಿನ್ನ ಸಹಾಯವನ್ನೇ ನಿರೀಕ್ಷಿಸುತ್ತಿರುವನೆಂದು ಎಣಿಸಬೇಡ. ಅವನು ತನ್ನ ಬಾಣಗಳಿಂದ ದೇವಾಸುರ ಮಹೋರಗರನ್ನು ವಶಪಡಿಸಿಕೊಳ್ಳಬಲ್ಲನು. ಆದರೆ ತಾನು ಸತ್ಯಸಂಧನೆನಿಸಿಕೊಂಡಿರುವಂತೆ ಇತರರ ಮಾತನ್ನು ಉಳಿಸಬೇಕೆಂಬುದೇ ಅವನ ಉದ್ದೇಶವು. ಅದರಿಂದ ನೀನು ಅವನಿಗೆ ಮಾಡಿಕೊಟ್ಟಿರುವ ಪ್ರತಿಜ್ಞೆಯು ಕೆಡಬಾರದೆಂಬುದಕ್ಕಾಗಿಯೇ ಎದುರು ನೋಡುತ್ತಿರುವನೆಂದು ತಿಳಿ. ತನ್ನ ಪ್ರಾಣಗಳ ಮೇಲೆಯೂ ಲಕ್ಷ್ಯವಿಡದೆ ಆತನು ನಿನಗೆ ಉಪಕಾರವನ್ನು ಮಾಡಿರುವನು. ಅಂಥವನಿಗಾಗಿ ನಾವು ಸೀತೆಯನ್ನು ಭೂಮ್ಯಾಕಾಶಗಳಲ್ಲಿ ಎಲ್ಲಿದ್ದರೂ ಹುಡುಕಿ ತರಬೇಡವೇ? ದೇವತೆಗಳಾಗಲಿ, ಗಂಧರ್ವರಾಗಲಿ, ದಾನವರಾಗಲಿ, ಮರುದ್ಗಣಗಳಾಗಲಿ ಆತನನ್ನು ಹೆದರಿಸಲಾರರು. ಇನ್ನು ಅವನು ರಾಕ್ಷಸರಿಗೆ ಅಂಜುವನೇ? ಆದುದರಿಂದ ರಾಮನು ತಾನಾಗಿ ಶಕ್ತಿಯುಳ್ಳವನಾಗಿದ್ದರೂ ಮೊದಲು ನಿನ್ನ ಕಾರ್ಯವನ್ನು ಈಡೇರಿಸಿಕೊಟ್ಟಿರುವವನಾದುದರಿಂದ ಸರ್ವ ವಿಧದಲ್ಲಿಯೂ ನೀನಾಗಿ ಅವನಿಗೆ ಪ್ರಿಯವನ್ನು ಉಂಟು ಮಾಡಬೇಕಾದುದೇ ನ್ಯಾಯವು. ಎಲೈ ಕಪೀಂದ್ರನೇ, ನೀನು ಮಾತ್ರ ಆಜ್ಞೆಯನ್ನು ಕೊಟ್ಟೆಯಾದರೆ ಪಾತಾಳದಲ್ಲಿಯಾಗಲಿ, ಭೂಮಿಯಲ್ಲಾಗಲಿ, ನೀರಿನಲ್ಲಿಯಾಗಲಿ, ಆಕಾಶದಲ್ಲಿಯೇ ಆಗಲಿ ನಮ್ಮ ವಾನರರು ತಡೆಯಿಲ್ಲದೆ ಸಂಚರಿಸಬಲ್ಲರು. ನಿನಗೆ ಪ್ರಿಯರಾಗಿಯೂ ಪಾಪ ದೂರರಾಗಿಯೂ ಎಂಥವರಿಗೂ ದುರ್ಜಯರಾಗಿಯೂ ಇರುವ ವಾನರರು ಕೋಟಿ ಕೋಟಿ ಸಂಖ್ಯೆಯಲ್ಲಿ ನಿನ್ನ ವಶದಲ್ಲಿರುವರು. ಆದರೆ ನಿನಗಾಗಿ ಯಾರು ಯಾರು ಯಾವ ಕಾರ್ಯವನ್ನು ಮಾಡಬೇಕೆಂಬುದನ್ನು ನೀನು ನಿಯಮಿಸಬೇಕು ಎಂದನು.
ಹೀಗೆ ಕಾಲೋಚಿತವಾಗಿ ಹೇಳಿದ ಹನುಮಂತನ ವಾಕ್ಯವನ್ನು ಕೇಳಿದ ಮೇಲೆ ಬಲಾಢ್ಯನಾದ ಸುಗ್ರೀವನಿಗೆ ಮಿತ್ರಕಾರ್ಯವನ್ನು ನಡೆಸಬೇಕೆಂಬ ಮನಸ್ಸು ಹುಟ್ಟಿತು. ಆಗಲೇ ಅವನು ತನ್ನ ಮನಃಪ್ರಿಯನಾಗಿಯೂ ಯಾವಾಗಲೂ ಕಾರ್ಯೋದ್ಯೋಗ ಪರನಾಗಿಯೂ ಇರುವ ನೀಲನೆಂಬ ವಾನರ ಸೈನ್ಯಾಧಿಪತಿಯನ್ನು ಕರೆದು ಸಮಸ್ತ ದಿಕ್ಕುಗಳಿಂದಲೂ ಕಪಿಸೈನ್ಯಗಳೆಲ್ಲವನ್ನೂ ಕರೆಸುವಂತೆ ನಿಯಮಿಸಿ, ಎಲೆ ಸೇನಾಪತಿ, ಯೂಥ ಪಾಲಕರೊಡನೆ ಸಮಸ್ತ ವಾನರ ವೀರರು ಇಲ್ಲಿಗೆ ಈಗಲೇ ಬಂದು ಸೇರುವಂತೆ ಆಜ್ಞಾಪಿಸು. ಪ್ರಯತ್ನ ಪರರಾಗಿಯೂ ಶೀಘ್ರಗಾಮಿಗಳಾಗಿಯೂ ಇರುವ ಸೈನ್ಯಾಧಿಪತಿಗಳು ಅಲ್ಲಲ್ಲಿರುವ ತಮ್ಮ ಸೇನೆಯನ್ನು ಸೇರಿಸಿಕೊಂಡು ಈಗಲೇ ಇಲ್ಲಿಗೆ ಬರುವಂತೆ ನಾನು ಆಜ್ಞೆ ಮಾಡಿರುವುದಾಗಿ ತಿಳಿಸು. ಈ ಸಮೀಪ ಪ್ರದೇಶಗಳಲ್ಲಿರುವ ಸಮಸ್ತ ಸೈನ್ಯಗಳನ್ನು ನೀನೇ ಹೋಗಿ ನೋಡಿ ಇಲ್ಲಿಗೆ ಬಂದು ತಂದು ಸೇರಿಸು. ಇದು ಮೊದಲು ಇನ್ನು ಇದು ಮೊದಲು ಇನ್ನು ಹದಿನೈದು ದಿನಗಳೊಳಗಾಗಿ ಯಾವ ವಾನರನು ಇಲ್ಲಿಗೆ ಬಂದು ಸೇರದಿರುವನೋ ಅವನಿಗೆ ಆ ಕ್ಷಣವೇ ಮರಣಾಂತವಾದ ಶಿಕ್ಷೆಯು ವಿಧಿಸಲ್ಪಡುವುದೆಂದು ತಿಳಿಸು. ಈ ವಿಷಯದಲ್ಲಿ ಸ್ವಲ್ಪವೂ ಸಂದೇಹಿಸಬೇಕಾದುದಿಲ್ಲ. ನನ್ನ ಆಜ್ಞೆಯು ಎಂದಿಗೂ ಮಾರ್ಪಡದು. ಆದುದರಿಂದ ನಾ ನೀನು ನನ್ನ ಆಜ್ಞೆಯಂತೆ ಅಂಗದನನ್ನು ಸಂಗಡ ಕರೆದುಕೊಂಡು ಸಮಸ್ತ ವಾನರರಲ್ಲಿಗೂ ವೃದ್ಧನಾದ ಜಾಂಬವಂತನೇ ಮೊದಲಾದವರಲ್ಲಿಗೂ ಹೋಗಿ ನನ್ನ ಈ ಆಜ್ಞೆಯನ್ನು ತಿಳಿಸಿ ಬಾ ಎಂದನು. ಹೀಗೆ ವೀರ್ಯವಂತನಾದ ಸುಗ್ರೀವನು ವ್ಯವಸ್ಥೆಯನ್ನು ಮಾಡಿ ಹಿಂತಿರುಗಿ ತನ್ನ ಅಂತಃಪುರವನ್ನು ಪ್ರವೇಶಿಸಿದನು. ಇಲ್ಲಿಗೆ ಇಪ್ಪತ್ತೊಂಬತ್ತನೆಯ ಸರ್ಗವು ಮುಗಿದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.